Hi friends, very good evening. ಇವತ್ತು ಕೂಡ ರಾಹು, ಕೇತು, ಶನಿ ಮತ್ತು ಗುರು ಇವನ ಟ್ರಾನ್ಸಿಟ್ ಏನಿದೆ, ವೃಷಭ ಲಗ್ನದ ಅನುಸಾರ ಏನೇನಾಗುತ್ತೆ ಅನ್ನೋದು ಒಂದು ಸಂಕ್ಷಿಪ್ತವಾದ ಒಂದು ಚರ್ಚೆ ಮಾಡೋಣ ಮಿತ್ರ. ನೆನ್ಪಿಟ್ಕೊಳ್ಳಿ, ಮುಖ್ಯವಾಗಿ ಮಹಾದಶ, ಅಂತರ್ದಶ ಇವುದ್ರದ್ದು ನಡೀತಾ ಇತ್ತು ಅಂದರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಂಬರ್ 2, ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಆಸ್ಪೆಕ್ಟು ಕೂಡ ಇರ್ತದೆ. Not only positive ಇರುತ್ತೆ, ಓನ್ಲಿ ನೆಗೆಟಿವ್ ಇರುತ್ತೆ ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ವೃಷಭ ಲಗ್ನದವರಿಗೇನಿದೆ, ಈಗ 12ನೇ ಮನೆ ಸ್ವಾಮಿ, 2ನೇ ಮನೆ ಸ್ವಾಮಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಕೂತಿದ್ರೆ ಧನ ಲಾಭ ಆಗುತ್ತೆ. ಅಕಸ್ಮಾತ್ 8ನೇ ಮನೆ 12ನೇ ಮನೆಯಲ್ಲಿ ಕೂತಿದ್ರೆ ಮತ್ತು ಅದರ ದಶ ನಡೀತಾ ಇತ್ತು ಅಂದರೆ ಅಷ್ಟೊಂದೇನು ಲಾಭ ನಿಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಇವೆಲ್ಲ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ಇರ್ತದೆ ಮಿತ್ರ. ಓಕೆ, ಒನ್ ಆತ 8, 12ರಲ್ಲಿ ಕೂತ್ಕೊಂಡು ಗೋಚಾರದಲ್ಲಿ 2ನೇ ಮನೆ 11ನೇ ಮನೆಯಲ್ಲಿ ಬಂದರೂ ಕೂಡ you cannot expect a big huge amount of success ಅಥವಾ ರೈಸ್ ಏನಿದೆ ಭಾಳ ಹ್ಯೂಜ್ ಅಮೌಂಟಲ್ಲಿ ನೋಡ್ಲಿಕ್ಕೆ ಬರಲ್ಲ. ಚಿಕ್ಕ ಒಂದು ಇದರಲ್ಲಿ ಮತ್ತು ತಾತ್ಕಾಲಿಕವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ವೃಷಭ ಲಗ್ನದವರಿಗೆ ಶನಿ, ರಾಹು, ಕೇತು ಮೂರು ಜನ ಆತ್ಮೀಯ ಫ್ರೆಂಡ್ಸ್ ಆಗ್ತಾರೆ. ಗುರು ಫ್ರೆಂಡ್ ಅಲ್ಲ, ಅವನು ಕಂಪ್ಲೀಟ್ಲಿ ಡೆಡ್ ಅಪೋಸಿಟ್ ಕ್ಯಾರೆಕ್ಟರ್ ಬರ್ತದೆ. ಯಾಕಂದರೆ ಶುಕ್ರ ಫೆಮಿನೈನ್ ಕ್ಯಾರೆಕ್ಟ್ರು, ಮೋಜು ಮಸ್ತಿ, ಆ್ಯಕ್ಟರು, ಆ್ಯಕ್ಟ್ರೆಸ್ಸು, ನಶೆ, ಐಫೋನ್, ಕಾರು, ಬಂಗ್ಲೆ, ಐಶ್ವರ್ಯ, ಅಂತಸ್ತು, ಬಂಗಾರ, ಬೆಳ್ಳಿ, ಒಡವೆ, ಇದೆಲ್ಲ ಏನಿದೆ ಶುಕ್ರನಿಗೆ ಸಂಬಂಧಪಟ್ಟದ್ದು. ಗುರು ಯಾರು? Guru is completely dead opposite. ಸಾತ್ವಿಕ ಗುಣ. ಶುಕ್ರನಲ್ಲಿ ರಾಜಸಿಕ ಮತ್ತು ತಾಮಸಿಕ ಗುಣ ಹೆಚ್ಚಿರುತ್ತೆ, ಗುರುವಿನಲ್ಲಿ ಸಾತ್ವಿಕ ಗುಣ. ಸೊ ಗುರು ಏನಿದ್ದಾನೆ ಒಂದು ವಿದ್ಯೆ, ಬುದ್ಧಿ, ಪುತ್ರಕಾರಕ ಮತ್ತು ಗುರು ಒಂದು ಆಧ್ಯಾತ್ಮಕ್ಕೆ ಕಾರಕ, ಟ್ರೆಡಿಷನ್ನು, ಕಲ್ಚರ್ಸು, ಫ್ಯಾಮಿಲಿ ಲೀನಿಯೇಜ್ಗೆ ಕಾರಕ ಗುರು. ಸೊ ಹೀಗಾಗಿ ಗುರು ಮತ್ತು ಶುಕ್ರ not friends, but Shani Shukra, Rahu Shukra, Ketu Shukra ಮೂರು ಆತ್ಮೀಯರು. ಪಾಸಿಟಿವ್ ಆದರೂ ಸರಿ, ನೆಗೆಟಿವ್ ಆದರೂ ಸರಿ, ಒಟ್ಟಿನಲ್ಲಿ ನ್ಯಾಚುರಲ್ ಫ್ರೆಂಡ್ಸ್ ಅಂತಾರೆ ಅದಕ್ಕೆ. ಸೊ ವೃಷಭ ಲಗ್ನದವರಿಗೆ ಗುರು 8ನೇ ಮನೆ ಸ್ವಾಮಿ ಮತ್ತು 11ನೇ ಮನೆ ಸ್ವಾಮಿ. 11 financial gains, friends circles, big organisations, fame, ನೇಮಿಗೆ ಸಂಬಂಧ 11ನೇ ಮನೆ. 8ನೇ ಮನೆ ಅಚಾನಕ್, ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸಡನ್ ಚೇಂಜಸ್, ಸಡನ್ ಟ್ರಾನ್ಸ್ಫಾರ್ಮೇಷನ್ಸ್ ಏನಿದೆ 8ನೇ ಮನೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಕೊಡುತ್ತೆ. ಅದು ಆರೋಗ್ಯ ಸಮಸ್ಯೆ ಬಂದ್ಬಿಟ್ಟು ಇನ್ನೇನೋ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದು, ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಾಗ್ಬಿಟ್ಟು ಧ್ಯಾನ, ಯೋಗ ಆಸಕ್ತನಾಗಿ ಜೀವನದಲ್ಲಿ ಒಂದು ವಿಶೇಷವಾದ ಟ್ರಾನ್ಸ್ಫಾರ್ಮೇಷನ್ ತರ್ಬೋದು. 7ನೇ ಮನೆಯಿಂದ 2ನೇ ಮನೆ 8ನೇ ಮನೆ ಆಗಿರೋ ಕಾರಣಕ್ಕಾಗಿ ಆಫ್ಟರ್ ಮ್ಯಾರೇಜ್ ಜೀವನದಲ್ಲಿ ಏನೋ ಒಂದು ಬಿಗ್ ಟ್ರಾನ್ಸ್ಫಾರ್ಮೇಷನ್ ನೋಡ್ಲಿಕ್ಕೆ ಸಿಗ್ಬೋದು. ಸೊ ಒಟ್ಟಿನಲ್ಲಿ 8ನೇ ಮನೆ ಬಿಗ್ ಟ್ರಾನ್ಸ್ಫಾರ್ಮೇಷನ್ನು. ಇವನ್ ಬರ್ತ್ ಆಗಿರುತ್ತೆ ವ್ಯಕ್ತಿದು, ಆಫ್ಟರ್ ಡೆತ್ ಏನಿದೆ ಅವನು ಸಂಪೂರ್ಣವಾಗಿ ಟ್ರಾನ್ಸ್ಫಾರ್ಮ್ ಆಗಿಬಿಡುತ್ತೆ, ಇನ್ನೊಂದು ದೇಹಕ್ಕೆ ಹೋಗಿ ಅವನ ಆತ್ಮ ಸೇರ್ಕೊಂಡ್ಬಿಡುತ್ತೆ. This is also one of the transformations ಅಂತ ಎಂಟನೇ ಮನೆಗೆ ಅದಕ್ಕೆ ಕರೆಯಲಾಗಿದೆ ಮಿತ್ರ. ಸೊ 11ನೇ ಮನೆ 8ನೇ ಮನೆ ಎರಡರದ್ದು ಕೂಡ ಲಾರ್ಡ್ ಒಬ್ಬನೇ ಆಗಿಬಿಟ್ಟು ಗುರು ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿರ್ಬೇಕಾದ್ರೆ ಏನಾಗಬಹುದು? ಇಫ್ ಶುಭವಾಗಿ ಕೂತಿದ್ರೆ 100% ಧನ ಲಾಭ ತಂದೆ ತರ್ತಾನೆ, ಅದರಲ್ಲೇನು ಡೌಟ್ ಇಲ್ಲ. ಅಶುಭವಾಗಿ ಕೂತಿದ್ರೆ ತಾತ್ಕಾಲಿಕವಾಗಿ ಅವನು ಎಲ್ಲಿವರೆಗೂ ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಾ ಇರ್ತಾನೆ ಅಲ್ಲಿವರೆಗೂ ಏನೋ ಒಂದು ಚಿಕ್ಕ ಪುಟ್ಟ ಫೈನಾನ್ಷಿಯಲ್ ಗೇನ್ಸ್ ಕೊಡ್ಬೋದು. ಅಗೇನ್ ಅವನು ಗೋಚಾರ ಮತ್ತೆ ಆ ಎರಡನೇ ಮನೆಯಿಂದ ದಾಟಿ ಬಿಟ್ಟರೆ ಮತ್ತೆ ಅವನು ಒಂಚೂರು ಲಾಸಸ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ 11 8ನೇ ಮನೆಯ ಸ್ವಾಮಿ ಆಗಿಬಿಟ್ಟು ಎರಡನೇ ಮನೆಯಲ್ಲಿ ಗೋಚಾರ ಮಾಡ್ತಿರ್ಬೇಕಾದ್ರೆ ಪಿತ್ರಾರ್ಜಿತ ಆಸ್ತಿ, ಸಡನ್ನಾಗಿ ಪಿತ್ರಾರ್ಜಿತ ಆಸ್ತಿ ಸಿಗುವಂಥ ಚಾನ್ಸಸ್ ಇರ್ಬೋದು. ಏನೋ ತಂದೆಗೆ ಸಂಪೂರ್ಣವಾಗಿ ಹುಷಾರು ತಪ್ಬೋದು, ತಂದೆಯ ಮರಣ ಆಗ್ಬೋದು, ಆ ತಂದೆಯ ನಂತರ ಒಂದು ಫ್ಯಾಮಿಲಿ ಲೀನಿಯೇಜಿಂದ ಬರುವಂಥ ಆಸ್ತಿ ಪುತ್ರನ ಹೆಸರಿಗೆ ಅಚಾನಕ್ಕಾಗಿ ಬರುವಂಥ ಚಾನ್ಸಸ್ ಕೂಡ ನೋಡ್ತೀವಿ. ಎರಡನೇ ಮನೆ ಬಾಯಿಗೆ ಸಂಬಂಧಪಟ್ಟದ್ದು, ನಮ್ಮದು ಆಹಾರ ಪದ್ಧತಿಗೆ ಸಂಬಂಧಪಟ್ಟದ್ದು. ಸೊ ಗುರು ಅಲ್ಲಿ ಟ್ರಾನ್ಸಿಟ್ ಆಗ್ತಿರ್ಬೇಕಾದ್ರೆ ವ್ಯಕ್ತಿ ತಿಂದು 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 ವೇಟ್ ಗೇನ್ ಆಗುವಂಥ ಚಾನ್ಸಸ್ ಕೂಡ ನೋಡ್ಬೋದು ಇಫ್ ಗುರುವಿನ ಮಹಾದಶ ಅಂತರ್ದಶ ನಡೀತಿದ್ರೆ. ಎರಡನೇ ಮನೆ ವಾಣಿಗೆ ಸಂಬಂಧಪಟ್ಟದ್ದಾಗಿರೋ ಕಾರಣಕ್ಕಾಗಿ, ಗುರು ಸಾತ್ವಿಕ ಆಗಿರೋ ಕಾರಣಕ್ಕಾಗಿ ಅವನ ವಾಣಿಯಲ್ಲಿ ಸಾತ್ವಿಕತೆ ಹೆಚ್ಚಾಗ್ಬೋದು. ಒಬ್ಬ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಹಿರಿಯರ ಜೊತೆ, ಗುರುಗಳ ಜೊತೆ, ಕಸ್ಟಮರ್ಸ್ ಜೊತೆ ಅವರೊಳಗಿನ ವಾಣಿ ಏನಿದೆ ಸಂಪೂರ್ಣವಾಗಿ ಸಾತ್ವಿಕತೆಗೆ ಬದಲಾಯ್ತದೆ. ದೊಡ್ಡವ್ರು ಬಂತು ಅಂದರೆ ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ಹೇಗಿದ್ದೀರಾ ಸರ್, ಹಾಗೆ ಸರ್, ಹೀಗೆ ಸರ್, ಮರ್ಯಾದೆ ಕೊಡೋದು ಇದೇನಿದೆ ಗುರು ಕೊಡಲಿಕ್ಕೆ ಶುರು ಮಾಡ್ತಾನೆ ಎರಡನೇ ಮನೆಯಲ್ಲಿ ಬಂದ ಅಂದರೆ. ಸೊ ಅವನು ಎಂಟನೇ ಮನೆ ಸ್ವಾಮಿನೂ 11ನೇ ಮನೆ ಸ್ವಾಮಿ ಆಗಿರೋ ಕಾರಣಕ್ಕಾಗಿ ಅಚಾನಕ್ ಧನಲಾಭ ಆಗುವಂಥ ಚಾನ್ಸಸ್ ಕೂಡ ನೋಡ್ಬೋದು ಮಿತ್ರ. ಯಾಕಂದರೆ ಅದು ಅಚಾನಕ್ ಧನಲಾಭ ಇವನ್ 1 ರೂಪಾಯಿ ಹಿಡ್ಕೊಂಡು 100 ರೂಪಾಯಿ ಹಿಡ್ಕೊಂಡು 500 ರೂಪಾಯಿ ಹಿಡ್ಕೊಂಡು 10 ಲಕ್ಷದವರೆಗೂ 1 ಕೋಟಿವರೆಗೂ ಇರ್ಬೋದು. ತುಂಬ ಜನ ಧನಲಾಭ ಅಂದರೆ ತಮ್ಮ ಮೈಂಡಲ್ಲಿ ಓನ್ಲಿ ಕೋಟಿಗಟ್ಟಲೆ ಎಣಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದು ನಿಮ್ಮ ತಪ್ಪು ಕಲ್ಪನೆ. ಸಂಪೂರ್ಣವಾಗಿ ನೀವು ರಸ್ತೆಯಲ್ಲಿ ಹೋಗ್ತಾ ಇದ್ದೀರಾ, ಅಚಾನಕ್ಕಾಗಿ ನಿಮ್ಮ ಕಣ್ಮುಂದೆ ಒಂದು 500 ರೂಪಾಯಿ ನೋಟ್ ಸಿಗುತ್ತೆ. ಆವತ್ತಿನ ದಿನ ನಿಮ್ಮದು ಇಡೀ ಅಂತರ್ದಶ ಮುಗಿಯೋವರೆಗೂ ಅದೊಂದೇ ಧನಲಾಭ ಆದರೂ ಕೂಡ ಆಗ್ಬೋದು. ಅಥವಾ ಏನೋ ಮೊನ್ನೆ ಪಂಜಾಬಲ್ಲಿ ಒಬ್ಬ ಟ್ರಕ್ ಡ್ರೈವರ್ ಇದ್ದ, ಸಡನ್ನಾಗಿ 10 ಕೋಟಿ ರೂಪಾಯಿದು ಜಾಕ್ಪಾಟ್ ಲಾಟ್ರಿ ಹೊಡಿತು, ಅದು ಕೂಡ ಆಗಿರ್ಬೋದು, ಇದು ಕೂಡ ಆಗಿರ್ಬೋದು, ಎರಡೂ ಬರುತ್ತೆ. ನಮ್ಮ ಕರ್ಮಕ್ಕನುಸಾರವಾಗಿ ಭಗವಂತ ಎಷ್ಟು ಕೊಟ್ಟಿದ್ದಾನೆ ಅಷ್ಟು ಮಾತ್ರ ಸಿಗುತ್ತೆ, ಅದಕ್ಕಿಂತಲೂ ಹೆಚ್ಚಿನ ಸಿಗೋದಿಲ್ಲ. ಓಕೆ, ಸೊ ನೆಕ್ಸ್ಟ್ ಶನಿಯ ಗೋಚಾರ 11ನೇ ಮನೆಗೆ ಬರುತ್ತೆ ವೃಷಭ ಲಗ್ನದವರಿಗೆ. 9ನೇ ಮನೆ ಸ್ವಾಮಿ ಮತ್ತು 10ನೇ ಮನೆ ಸ್ವಾಮಿ, ಧರ್ಮ ಮತ್ತು ಕರ್ಮಾಧಿಪತಿ, ಧರ್ಮ ಪ್ಲಸ್ ಕರ್ಮ ಎರಡರದ್ದು ಅಧಿಪತಿ ಇಲ್ಲಿ ಶನಿನೇ ಆಗ್ತಿರೋ ಕಾರಣಕ್ಕಾಗಿ ಅವನು 11ನೇ ಮನೆಗೆ ಬರ್ತಾ ಇದ್ದಾನೆ. ಯಾವಾಗ ಶನಿ 11ನೇ ಮನೆಗೆ ಬಂದಾಗ, ಆ್ಯಕ್ಚುಲಿ 11ನೇ ಮನೆಯಲ್ಲಿ ಶನಿ ಬಂದರೆ ಅದ್ಭುತವಾದ ಲಾಭ ಮಾಡಿಕೊಡ್ತಾನೆ ಅಂತ ತುಂಬ ಜನರು ಹೇಳ್ತಾರೆ. ಬಟ್ ಅದು ಒಂದು ತಪ್ಪು ಕಾನ್ಸೆಪ್ಷನ್ನು. ಬಟ್ ನನ್ನ ಅನುಭವದ ಪ್ರಕಾರ ನಾನು ನೋಡ್ದಂಗೆ ಶನಿ 11ನೇ ಮನೇಲಿ ಇದ್ದಾಗ ಲಾಭ ಮಾಡಿಕೊಟ್ಟರೂ ಕೂಡ ಭಾಳ ಸ್ಲೋ ಇರ್ತದೆ, ಸ್ಟಡಿ ಇರ್ತದೆ, 35-40 ವಯಸ್ಸಿನ ನಂತರವೇ ಇರುತ್ತೆ ಮಿತ್ರರೆ. ಸೊ ಅದೇ ಕಾರಣಕ್ಕೆ 11ನೇ ಮನೆಯಲ್ಲಿ ಶನಿ ಯಾರ್ದಾದ್ರೂ ಇದ್ದರೆ ಅವರು ಲೇಟಾಗಿ ಫೈನಾನ್ಷಿಯಲ್ ಗೇನ್ಸ್ ಬರ್ತಾ ಇರೋ ಕಾರಣಕ್ಕಾಗಿ ಜೀವನದಲ್ಲಿ ಫ್ರಸ್ಟ್ರೇಷನ್ ತುಂಬ ಇರುತ್ತೆ. ಬರ್ತಾ ಇಲ್ಲ ಬರ್ತಾ ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಮೇಲೆ ಹೋದರು, ನನ್ನ ಫ್ರೆಂಡ್ಸ್ ಕಾರ್ ತೊಗೋತಾ ಇದ್ದಾರೆ, ಫ್ಲ್ಯಾಟ್ ತೊಗೋತಾ ಇದ್ದಾರೆ, ಏನೇನೋ ಮಾಡ್ಕೊತಾ ಇದ್ದಾರೆ, ನಾನು ಇನ್ನೂ ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ. ಅದು ಬರೋದು ನಿಮಗೆ 11ನೇ ಮನೆಯಲ್ಲಿ ಶನಿ ಕೂತಾಗ, 10ನೇ ಮನೆ ಕರಿಯರ್ಗೆ ಸಂಬಂಧಪಟ್ಟ ಮನೆಯಲ್ಲಿ ಶನಿ ಕೂತಾಗ ಮಿತ್ರ. ಯಾಕಂದರೆ ಡಿಲೇ ಇರ್ತದೆ, ಸ್ಲೋ ಇರ್ತದೆ, ಶನಿ ಫಾಸ್ಟ್ ಕೊಡೋದಿಲ್ಲ ಮತ್ತು ಫ್ರಸ್ಟ್ರೇಷನ್ ಕ್ರಿಯೇಟ್ ಮಾಡ್ತಾನೆ ಆ ಮನೆಗೆ ಸಂಬಂಧಪಟ್ಟಂಗೆ. ಸೊ ಅದೇ ಕಾರಣಕ್ಕೆ ಇವನ್ 12ನೇ ಮನೆಯೂ ಕೂಡ ಅಂಥ ಏನು ಫ್ರೆಂಡ್ ಮನೆಯೂ ಅಲ್ಲ, ಮತ್ತು 12ನೇ ಮನೆ ಮೀನ ರಾಶಿ ಏನಿದೆ ಅಂಥ ಏನು ಅದ್ಭುತವಾದ ರಾಶಿ ಕೂಡ ಅಲ್ಲ ಶನಿಗೆ. ಸೊ ಆ ಕಾರಣಕ್ಕೆ ಓಕೆ, ಶನಿ ಏನಾದರೂ ಜಾತಕದಲ್ಲೇ ಉಚ್ಚ ಇದ್ದ ವೃಷಭ ರಾಶಿಯಲ್ಲಿ, ಓಕೆ, ಅಂದರೆ ಲಗ್ನದಲ್ಲಿ ಇದ್ದರೆ ಮಂದಬುದ್ಧಿ ಕೊಡ್ಬೋದು. ಬಟ್ ವೃಷಭದಲ್ಲೇ ಶನಿ ಇದ್ದ ಅಥವಾ 2ನೇ ಮನೆಯಲ್ಲಿ ಶನಿ ಇದ್ದ, ಜನ್ಮ ಜಾತಕದಲ್ಲಿ ನಾನು ಮಾತನಾಡ್ತಾ ಇದ್ದೀನಿ, ಮಿಥುನ ರಾಶಿಯಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ಶನಿ ಮೊದಲೇ ಇದ್ದ 2ನೇ ಮನೆಯಲ್ಲಿ, ಅಥವಾ ಆಲ್ರೆಡಿ ನಿಮಗೆ 11ನೇ ಮನೆಯಲ್ಲೇ ಶನಿ ಇದ್ದ, ಅಥವಾ ಶನಿ ಒಂದು ಒಳ್ಳೆಯ ಸ್ಥಾನದಲ್ಲಿದ್ದ, ಉಚ್ಚ ಇದ್ದ ಮತ್ತು ಗೋಚಾರ 11ನೇ ಮನೆ ಬಂದಾಗ ತಾತ್ಕಾಲಿಕವಾಗಿ ಒಂಚೂರು ಧನಾಗಮನ ಅಲ್ಲಿ ಆಗ್ಬೋದು ಮಿತ್ರರೆ. ಓಕೆ, ಬಟ್ not ಕೋಟಿಗಟ್ಟಲೆ ಅಂತೂ ಎಣಿಸ್ಲಿಕ್ಕೆ ಬರಲ್ಲ, ಒಂದೇನೋ ಮೈಲ್ಡ್ ಟು ಮೀಡಿಯಮ್ ಅಂತ ಅನ್ಬೋದು. ಓಕೆ, ಸೊ ನೆಕ್ಸ್ಟ್ ಬರೋದು ಕೇತು. ಕೇತು ವೃಷಭ ಲಗ್ನದವರಿಗೆ 4ನೇ ಮನೆ ಗೋಚಾರ ಆಗುತ್ತೆ. ಅಕಸ್ಮಾತ್ ನಿಮ್ಮದು ಕೂಡ ಕೇತು ಮಹಾದಶ, ಅಂತರ್ದಶ, ವಿಶೇಷವಾಗಿ ಮಹಾದಶ, ನಾಟ್ ಅಂತರ್ದಶ, ಮಹಾದಶ ನಡೀತಾ ಇತ್ತು ಅಂದರೆ ಈ ಉತ್ತರ ಭಾರತದ ಆಸ್ಟ್ರಾಲಜರ್ಸು ಕೇತು ಬಗ್ಗೆ ಒಂದು ವಿಶೇಷವಾದ ಫ್ರೇಸನ್ನು ಯೂಸ್ ಮಾಡ್ತಾರೆ, ಕೇತ್ ಚುಡಾವೆ ಖೇತ್ ಅಂತ. ಕೇತ್ ಅಂದರೆ ಕೇತು ಗ್ರಹ, ಖೇತ್ ಅಂದರೆ ಹೊಲ ಅಥವಾ ಗದ್ದೆ ಅಂತ ಅಥವಾ ಮನೆ ಅಂತ ಅರ್ಥ. ಅಂದರೆ ಕೇತು 4ನೇ ಮನೆಯಲ್ಲಿತ್ತು, ಕೇತುವಿನ ಮಹಾದಶ ಶುರುವಾಯಿತು ಅಂದರೆ ಕೇತು ಅವನನ್ನು ತನ್ನ ಹೊಲ, ಗದ್ದೆ, ಮನೆಯನ್ನು ಬಿಡಿಸಿಬಿಟ್ಟು ತನ್ನ ಹೋಮ್ಲ್ಯಾಂಡ್ ಅಥವಾ ಮನೆಯಿಂದ ಆಚೆ ತಳ್ತಾನೆ ಅನ್ನೋ ಒಂದು ಮಾತು ಉತ್ತರ ಭಾರತದ ಆಸ್ಟ್ರಾಲಜರ್ಸಲ್ಲಿ ತುಂಬ ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ಅದು ಯಾವುದೇ ಮನೆಯಲ್ಲಿರ್ಬೋದು, ಕೇತು ಆ ವಿಷಯಗಳನ್ನು ವಿಚಾರವಾಗಿ ಆ ವ್ಯಕ್ತಿಯನ್ನು ಸೆಪ್ರೇಟ್ ಮಾಡುತ್ತೆ. ಯಾಕಂದರೆ ರಾಹು ಕೇತು ಇಬ್ಬರು ಸೆಪ್ರೇಟ್ ಮಾಡುವಂಥ ಗ್ರಹಗಳು. ಸೊ ಹೀಗಾಗಿ ಕೇತು 4ನೇ ಮನೆಯಲ್ಲಿದ್ದ ಅಂದರೆ ನಿಮ್ಮನ್ನು ತಾಯಿಯಿಂದ ಸಪ್ರೇಟ್ ಮಾಡ್ಬೋದು, ತಾಯಿ ನಾಡಿನಿಂದ ಸಪ್ರೇಟ್ ಮಾಡ್ಬೋದು, ಅಥವಾ ನೀವು ಜನ್ಮ ಯಾವ ಸ್ಥಳದಲ್ಲಿ ತೊಗೊಂಡಿದ್ದೀರ ಅದರಿಂದ ಸಪ್ರೇಟ್ ಮಾಡ್ಬೋದು, ನಿಮ್ಮ ಮನೆಯಿಂದ ಸಪ್ರೇಟ್ ಮಾಡುವಂಥ ಕೆಲಸ ಕೇತು 4ನೇ ಮನೇಲಿ ಕೂತ್ರೆ ಮಾಡುತ್ತೆ. ಫಾರಿನ್ಗೆ ಹೋಗ್ಬೋದು, ಔಟ್ ಆಫ್ ಸ್ಟೇಟ್ಗೆ ಹೋಗ್ಬೋದು, ಅಥವಾ ಜಾಬ್ ಟ್ರಾನ್ಸ್ಫರ್ ಆಗ್ಬೋದು, ಬೇರೆ ಕಡೆ ಹೋಗ್ಬೋದು. ಯಾಕಂದರೆ ಅವನು ಅಪೋಸಿಟ್ ಮನೆಯಲ್ಲಿ ರಾಹು ಅಲ್ಲಿ ಬಂದಿರ್ತಾನೆ. ಸೊ ಆ ಕಾರಣಕ್ಕೆ ಅಥವಾ ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ಬೋದು. 4ನೇ ಮನೆ ತಾಯಿಗೂ ಸಂಬಂಧಪಟ್ಟದ ಕಾರಣಕ್ಕಾಗಿ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸಸ್ ನೋಡ್ಬೋದು. ಅಥವಾ ಕಂಟಿನ್ಯೂಸ್ ಆಗಿ ಮೊದಲೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾನೆ, ಭಾಳ ಹಾರ್ಡ್ ವರ್ಕರ್ ಇರ್ತಾನೆ. ಕೇತು ಮಹಾದಶ ಸ್ಟಾರ್ಟ್ ಆಯಿತು, ಕೇತು ನಾಲ್ಕನೇ ಮನೇಲಿದ್ದ ಅಂದರೆ ಜಾಬಿಗೆ, ಆಫೀಸಿಗೆ, ಅಂಗಡಿಗೆ, ಶಾಪಿಗೆ ಹೋಗೋದು ತುಂಬ ಕಡಿಮೆ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಮನೆಯಲ್ಲಿ ಕಾಲ ಕಳೆದು ಮನೆಯಲ್ಲಿ ಧ್ಯಾನ ಮಾಡಲಿಕ್ಕೆ ಶುರು ಮಾಡುವಂಥ ಚಾನ್ಸಸ್ ಕೂಡ ಕೇತು ಒದಗಿಸ್ಬೋದು. ಏನೋ ಒಂದು ಮನೆ ಕಟ್ಟುವಂಥ ವಿಚಾರ ಮೊದಲು ಇರ್ತದೆ. ಯಾಕಂದರೆ ಇದಕ್ಕಿಂತಲೂ ಮೊದಲು ಬುಧ ಮಹಾದಶ ನಡೀತಾ ಇರ್ತದೆ. ಬುಧ ಯುವರಾಜ, ಪ್ರಿನ್ಸು, ಮೋಜು ಮಸ್ತಿ, ಒಂದು ಯೌವನದಲ್ಲಿರುವಂಥ ರಾಜನಂಗಿರುವಂಥದ್ದು, ಯುವರಾಜನಂಗಿರುವಂಥದ್ದು ಬುಧ. ಸೊ ಬುಧನ ಮಹಾದಶೆಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡಿರ್ತಾರ, ಮನೆ ಕಟ್ಟಬೇಕು, ಅದನ್ನು ಕಟ್ಟಬೇಕು ಅಂತ ಏನಾದರೂ ಕನಸು ಕಂಡಿದ್ರೆ, ಕೇತು ನಾಲ್ಕನೇ ಮನೇಲಿದ್ದಾಗ ಕೇತುವಿನ ಮಹಾದಶ ಶುರುವಾಯಿತು ಅಂದರೆ ನಿಮ್ಮ ಹತ್ರ ಕೋಟಿಗಟ್ಟಲೆ 10 ಕೋಟಿ 1 ಕೋಟಿ ದುಡ್ಡಿದ್ರೂ ಕೂಡ ನಿಮಗೆ ಮನೆ ಕಟ್ಟುವಂಥ ಆಸೆ ಸಂಪೂರ್ಣವಾಗಿ ಕೈ ಬಿಡಿಸುತ್ತೆ. ಆಯ್ತಪ್ಪ, ಮುಂದೆ ನೋಡೋಣ, ಆಮೇಲೆ ನೋಡೋಣ, ಮತ್ತೆ ನೋಡೋಣ, ಮಗದೊಮ್ಮೆ ನೋಡೋಣ, ಆವತ್ತು ನೋಡೋಣ, ಇವಾಗ ನೋಡೋಣ, ಈಗಲೇ ಯಾಕೆ, ಈ ಥರದೊಂದು ಡಿಸ್ಅಟ್ಯಾಚ್ಮೆಂಟ್ ಏನಿದೆ ಅಥವಾ ಡಿಸ್ಇಂಟ್ರೆಸ್ಟು ಕೇತು ನಿಮಗೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಆಮೇಲೆ ಕಟ್ಟಿದ್ರೆ ಆಯ್ತು ತಗೋ, ಇಷ್ಟು ಅರ್ಜೆಂಟ್ ಏನಿದೆ, ಈ ಥರದೊಂದು ಭಾವನೆ ಮನೆ ಕಟ್ಟುವ ವಿಷಯವಾಗಿ, ಅಗ್ರಿಕಲ್ಚರ್ ಮಾಡುವಂಥ ವಿಷಯವಾಗಿ, ರಿಯಲ್ ಎಸ್ಟೇಟ್ ಮಾಡುವಂಥ ವಿಷಯವಾಗಿ ಬರುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಇವನ್ ನಾಲ್ಕನೇ ಮನೆ ಸಿಂಹ ರಾಶಿ ಬರ್ತಿರೋ ಕಾರಣಕ್ಕಾಗಿ ತಾಯಿದಷ್ಟೇ ಅಲ್ಲ, ಇದು ತಂದೆಯ ಮನೆ ಕೂಡ ಆಗುತ್ತೆ. ಯಾಕಂದರೆ ಸಿಂಹ ರಾಶಿ ಸೂರ್ಯನ ಮನೆ. ಸೊ ಸೂರ್ಯ ತಂದೆಗೆ ಕಾರಕ. Again there will be a some health related problems to even mother and father ಎರಡೂ ಕೂಡ ನೋಡ್ಬೋದು. ಅದರ ಅಪೋಸಿಟ್ ಮನೆಯಲ್ಲಿ ರಾಹುವಿನ ಗೋಚಾರ ಆಗ್ತದೆ. ವೃಷಭ ಲಗ್ನದವರಲ್ಲಿ ಯಾರ್ದಾದ್ರೂ ರಾಹು ಮಹಾದಶ ನಡೀತಾ ಇತ್ತು, ಅಂತರ್ದಶ ನಡೀತಾ ಇತ್ತು ಅಂದರೆ ಒಂದು ವಿಷಯ ಯಾವಾಗಲೂ ನೆನ್ಪಿಟ್ಕೊಳ್ಳಿ ಮಿತ್ರರೆ, ರಾಹು ನಿಮ್ಮ ತಲೆಯಲ್ಲಿ ಒಂದು ವಿಶೇಷವಾದ ಬಿಗ್ ಆ್ಯಂಬಿಷನ್ ಕ್ರಿಯೇಟ್ ಮಾಡಲಿಕ್ಕೆ ಶುರು ಮಾಡ್ತಾನೆ. ಫಾರ್ ಎಕ್ಸಾಂಪಲ್, ಸಾಫ್ಟ್ವೇರ್ ಇಂಜಿನಿಯರ್ ಇದ್ದೀರಾ, ಏನೋ ಒಂದು ಸರ್ಕಾರಿ ನೌಕರಿಯಲ್ಲಿದ್ದೀರಾ, ವಕೀಲರಿದ್ದೀರಾ. ಸೊ ನಿಮ್ಮ ತಲೆಯಲ್ಲಿ ಏನು ತುಂಬ್ಕೊಳ್ಲಿಕ್ಕೆ ಶುರು ಮಾಡ್ತಾನೆ? ಸೊ TV ನೋಡಿರ್ತೀರಾ, ಫೇಸ್ಬುಕ್ ನೋಡಿರ್ತೀರಾ, ಯಾವನೋ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಗೋಲ್ಗಪ್ಪ ಪಾನಿಪುರಿ ಅಂಗಡಿ ಹಾಕಿ, ವಡಾಪಾವ್ ಅಂಗಡಿ ಹಾಕಿ ಕೋಟಿಗಟ್ಟಲೆ ದುಡ್ದಿದ್ದಾನೆ ಅಂತ ನೋಡ್ತೀರಾ. ಆ ಥರದ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ಲಿಕ್ಕೆ ಶುರು ಮಾಡ್ತವೆ. ಅಗ್ರಿಕಲ್ಚರ್, ಮೈಕ್ರೋ ಏನು ಜರ್ಮಿನೇಷನ್ ಇದೆ, ಇದ್ರ ಬಗ್ಗೆ ಡೀಪ್ ಸ್ಟಡಿ ಮಾಡೋದು, ಚಿಯಾ ಸೀಡ್ಸ್ ನಾನು ಕೂಡ ಲ್ಯಾಂಡಲ್ಲಿ ಹಾಕಿ ಕೋಟಿಗಟ್ಟಲೆ ದುಡ್ಡು ಮಾಡ್ಕೋಬೇಕಂತ ತಲೆಯಲ್ಲಿ ಬರೋದು, ಅಥವಾ ಬಿಗ್ ರೆಸ್ಟೋರೆಂಟ್ ಹಾಕಿ ದೊಡ್ಡ ಹೋಟೆಲ್ ಮಾಡಿ ದೊಡ್ಡದಾಗಿ ಏನೋ ದುಡಿಬೇಕು, ಕೋಟಿಗಟ್ಟಲೆ ದುಡ್ಡು ಮಾಡ್ಕೋಬೇಕು ಅಂತ ಬರೋದು. ಒಟ್ಟಿನಲ್ಲಿ ಜಾಬ್ ರಿಲೇಟೆಡ್ ಒಂದು ಬಿಗ್ ಆ್ಯಂಬಿಷನ್ ಕೊಡ್ತಾನೆ. ಆ ಆ್ಯಂಬಿಷನ್ ಏನಿದೆ ಕಂಪ್ಲೀಟ್ಲಿ ಭ್ರಮೆಯಿಂದ ಕೂಡಿರುತ್ತೆ ಮತ್ತು ಅದು ಯಾವತ್ತೂ ಕೂಡ ಎಕ್ಸಿಸ್ಟೆನ್ಸಿಗೆ ಬಾರದೇ ಇರುವಂತಹ ಭ್ರಮೆ ನಿಮ್ಮ ತಲೆಯಲ್ಲಿ ತುಂಬಿಬಿಟ್ಟು ಈಗಿರುವಂತಹ ಜಾಬಿಂದ ನಿಮ್ಮನ್ನು ದೂರ ಮಾಡಿ, ಮೊದಲಿನ ಹಳೆ ಜಾಬು ಇಲ್ಲ, ಹೊಸ ಬಿಸ್ನೆಸ್ಸು ಇಲ್ಲ, ಎರಡರ ಮಧ್ಯದಲ್ಲಿ ಅಡ್ಡ ಕತ್ತರಿಯಲ್ಲಿ ಸಿಕ್ಕಾಕೊಂಡು ನಿಮ್ಮನ್ನು ಸಂಪೂರ್ಣವಾಗಿ ಫೈನಾನ್ಷಿಯಲ್ ಲಾಸ್ಗೆ ದೂಡುವಂಥ ಪ್ಲ್ಯಾನ್ ರಾಹುದಾಗಿರುತ್ತೆ. ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಎಚ್ಚರವಾಗಿರಿ. ರಾಹು ಒಂದು ಇಲ್ಯೂಷನ್, ರಾಹು ಒಂದು ಭ್ರಮೆ, ರಾಹು ಒಂದು ದೊಡ್ಡ ಆ್ಯಂಬಿಷನನ್ನು ನಿಮ್ಮ ತಲೆಯಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಹಳ್ಳಕ್ಕೆ ದೂಡುವಂತಹ ಗ್ರಹ ಯಾವುದಾದ್ರೂ ಇತ್ತಂದರೆ ಅದು ರಾಹು ಮಿತ್ರ. ಸೊ ಮೊನ್ನೆ ಒಂದು ಕನ್ಸಲ್ಟೇಷನ್ ಮಾಡಿದರು.
ಪೊಲೀಸ್ ನೌಕರಿಯಲ್ಲಿರುವಂಥ ಒಬ್ಬರು ಮಹಿಳೆ ಸಡನ್ನಾಗಿ ಬ್ಯೂಟಿ ಪಾರ್ಲರ್ ಹಾಕಬೇಕು ಅಂತ ತಲೆಯಲ್ಲಿ ಬಂದರು. ಸೊ ಇದೆಲ್ಲ ಮಾಡಿಸೋದೇನಿದೆ ರಾಹುನೇ ಮಿತ್ರ. ಆ ಕಡೆ ಸರ್ಕಾರಿ ನೌಕರಿನೂ ಹೋಯಿತು, ಈ ಕಡೆ ಪಾರ್ಲರು ಬಂದಾಯಿತು, ಒಂದಿನ ಫೈನಾನ್ಷಿಯಲ್ ಲಾಸಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. This is the plan of Rahu. ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಸಕ್ಸಸ್ ಆಗ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಕಸ್ಮಾತ್ ಎರಡನೇ ಮನೆ 11ನೇ ಮನೆ ಸ್ವಾಮಿ ತುಂಬ ಸಪೋರ್ಟಿವ್ ಆಗಿದ್ದರು, ಭಾರೀ ಫೈನಾನ್ಷಿಯಲ್ ಗೇನ್ಸ್ ಕೊಡುವಂತಹ ಗ್ರಹಗಳಲ್ಲಿ ಕೂತಿತ್ತು, ಅವ್ರದ್ದೇ ಮಹಾದಶ ಅಂತರ್ದಶ ನಡೀತಾ ಇತ್ತು ಅಂದರೆ 100% ಕೊಡ್ತಾರೆ, ಇಲ್ಲ ಅಂತಿಲ್ಲ. But you have to be very careful about Rahu ಅಂತ ನನ್ನ ಅಭಿಪ್ರಾಯ.